ಸಾಧಾರಣ ಕಾಲದ 17ನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನ ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಸ್ವಂತ ಊರಿಗೆ ಮರಳಿ ಬಂದು ಅಲ್ಲಿ ಪ್ರಾರ್ಥನಾ ಮಂದಿರದಲ್ಲಿ ಬೋಧನೆ ಮಾಡಿದರು. ಅದನ್ನು ಕೇಳುತ್ತಿದ್ದ ಜನರು ಆಶ್ಚರ್ಯಚಕಿತರಾಗಿ, ಈ ಪರಿಜ್ಞಾನ ಇವನಿಗೆಲ್ಲಿಂದ ಬಂತು? ಈ ಮಹತ್ಕಾರ್ಯಗಳನ್ನು ಇವನು ಮಾಡುವುದಾದರೂ ಹೇಗೆ? ಇವನು ಆ ಬಡಗಿಯ ಮಗನಲ್ಲವೇ? ಮರಿಯಳು ಇವನ ತಾಯಲ್ಲವೇ? ಯಾಕೋಬ, ಜೋಸೆಫ್, ಸಿಮೋನ, ಯೂದ ಇವರು ಇವನ ಸೋದರರಲ್ಲವೇ? ಇವನ ಸೋದರಿಯರೆಲ್ಲ ಇಲ್ಲೇ ವಾಸ ಮಾಡುತ್ತಿಲ್ಲವೇ? ಹಾಗಾದರೆ ಇವನಿಗೆ ಇದೆಲ್ಲ ಎಲ್ಲಿಂದ ಬಂತು ಎಂದು ಮಾತಾಡಿಕೊಂಡು ಯೇಸುವನ್ನು ತಿರಸ್ಕರಿಸಿದರು. ಅವರಿಗೆ ಯೇಸು, ಪ್ರವಾದಿಗೆ ಬೇರೆ ಎಲ್ಲಿಯಾದರೂ ಗೌರವ ದೊರಕೀತು, ಆದರೆ ಸ್ವಗ್ರಾಮದಲ್ಲಿ ಹಾಗೂ ಸ್ವಗೃಹದಲ್ಲಿ ಮಾತ್ರ ಗೌರವ ದೊರಕದು ಎಂದು ಹೇಳಿದರು. ಅವರ ಅವಿಶ್ವಾಸದ ಕಾರಣ ಯೇಸು ಅದ್ಭುತ ಕಾರ್ಯಗಳನ್ನು ಅಲ್ಲಿ ಹೆಚ್ಚಾಗಿ ಮಾಡಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಕೆಲವೊಮ್ಮೆ ಪರಿಚಯ ಜಾಸ್ತಿಯಾದಷ್ಟು ಗೌರವ ಕಡಿಮೆಯಾಗುತ್ತಾ ಹೋಗುತ್ತದೆ. ಓ, ಈತನನ್ನು ನಾವು ತಿಳಿದಿದ್ದೇವೆ, ಅವಳ ಬಗ್ಗೆ ನನಗೆ ಗೊತ್ತಿದೆ, ಇಂತಹ ಪರಿಚಯ ಗೌರವಹೀನ ಪರಿಸ್ಥಿತಿಗೆ ನಮ್ಮನ್ನು ತಳ್ಳುತ್ತದೆ. ಪರಿಚಯವಿದ್ದವರಲ್ಲಿ ನಾವು ಒಳಿತನ್ನು ಕಂಡುಕೊಳ್ಳುವುದು, ಅದನ್ನು ಗೌರವಿಸುವುದು ಸ್ವಲ್ಪ ಕಡಿಮೆ ಆಗುತ್ತಾ ಹೋಗುತ್ತದೆ. ಇಂತಹ ಒಂದು ಪರಿಸ್ಥಿತಿ ಪ್ರಭು ಯೇಸುವಿಗೆ ಎದುರಾಯಿತು. ಯೇಸುವಿನ ಜನ, ಯೇಸುವಿನ ಸುತ್ತಮುತ್ತಲಿನ ಜನ ಯೇಸುವನ್ನ ಗೌರವಿಸುವುದರಲ್ಲಿ, ಯೇಸುವಿನಲ್ಲಿ ಒಳಿತನ್ನು ಕಾಣುವುದರಲ್ಲಿ ವಿಫಲರಾಗುತ್ತಾರೆ. ಇದು ಇಂದಿನ ಶುಭ ಸಂದೇಶದಲ್ಲಿ ಕಾಣಸಿಗುವಂಥ ಒಂದು ಸತ್ಯ. ಇನ್ನೊಂದು ಸತ್ಯ, ಪ್ರತಿಯೊಬ್ಬ ಪ್ರವಾದಿ ತನ್ನ ಊರಿನಲ್ಲಿ ಗೌರವವನ್ನು ಪಡೆಯದೆ ಕಷ್ಟಪಡುವುದನ್ನು ನಾವು ನೋಡುತ್ತೇವೆ. ಪ್ರವಾದಿಗೆ ಆತನ ಊರಿನಲ್ಲೇ ಗೌರವ ಕಡಿಮೆ. ಇವನು ನನ್ನವನೇ, ಇವನನ್ನು ನಾವು ನೋಡಿದ್ದೇವೆ, ಇವನನ್ನು ಅರಿತಿದ್ದೇವೆ, ಇವನ ಕುಟುಂಬ ನಮಗೆ ತಿಳಿದಿದೆ ಎಂಬಂತಹ ಆ ಮಾತುಗಳಿಂದ ಅವರನ್ನ ಗೌರವಿಸುವುದರಲ್ಲಿ ವಿಫಲರಾಗುತ್ತಾರೆ. ಇದು ಯೇಸುವಿಗೂ ಆದಂತಹ ಅನುಭವ. ಯೇಸುವಿನ ಸ್ವಗ್ರಾಮದಲ್ಲಿ ಯೇಸುವಿಗೆ ಗೌರವ ಸಿಗದೆ ಹೋಯಿತು. ಇಂದಿನ ಶುಭ ಸಂದೇಶದಲ್ಲಿ ಕಾಣಸಿಗುವಂತ ಇನ್ನೊಂದು ಚಿಂತನೆ ಪೂರ್ವಗ್ರಹಿತ ಕಲ್ಪನೆ. ನಮ್ಮಲ್ಲಿ ಸತ್ಯವನ್ನ ಸತ್ಯವಾಗಿ ಕಾಣುವಂತಹ ಆ ಉದಾರ ಮನಸ್ಸು ಅನೇಕ ಬಾರಿ ಇರುವುದಿಲ್ಲ. ನಮ್ಮಲ್ಲೊಂದು ಕಲ್ಪನೆ ಇರುತ್ತದೆ, ಆ ಕಲ್ಪನೆಯೇ ಸರಿ ಎಂಬಂತಹ ಹುಚ್ಚಾಟದಲ್ಲಿ ಸತ್ಯತೆಯನ್ನು ಕಂಡುಕೊಳ್ಳಲು ವಿಫಲರಾಗುತ್ತೇವೆ. ಅದೇ ಯೇಸುವಿನ ಆ ಸುತ್ತಮುತ್ತ ಇದ್ದ ಜನರಲ್ಲಿ ಇದ್ದಂತಹ ದೊಡ್ಡ ಕೊರತೆ. ಯೇಸುವನ್ನ ಒಬ್ಬ ಪ್ರವಾದಿಯನ್ನಾಗಿ ನೋಡಲು ವಿಫಲರಾದರು. ಏಕೆಂದರೆ ಅವರ ಜೀವನದಲ್ಲಿ, ಅವರ ಕಲ್ಪನೆಯಲ್ಲಿ ಉದ್ಧಾರಕ ಈ ರೀತಿಯೇ ಬರಬೇಕು, ಲೋಕೋದ್ಧಾರಕ ಈ ರೀತಿ ಇರಬೇಕು, ಅವರು ಈ ರೀತಿ ಮಾತನಾಡಬೇಕು ಎಂಬಂತಹ ಆ ಪೂರ್ವಗ್ರಹ ಕಲ್ಪಿತ ಯೋಚನೆಗಳಿದ್ದವು. ಆದ್ದರಿಂದ ಯೇಸುವನ್ನ ಸ್ವೀಕರಿಸಲು ಅವರು ವಿಫಲರಾದರು. ಈ ಎರಡು ಮೂರು ಚಿಂತನೆಗಳನ್ನ ಅರಿತ ನಂತರ ನಮ್ಮ ಜೀವನವನ್ನು ಅವಲೋಕಿಸಿ ನೋಡೋಣ. ನನ್ನ ಧಾರ್ಮಿಕ ಆಚರಣೆಗಳು, ನನ್ನ ವಿಶ್ವಾಸ ಈ ನಿಟ್ಟಿನಲ್ಲಿ ಸಾಗುತ್ತಿದೆಯೇ? ಪರಿಚಯ ಜಾಸ್ತಿ ಆದಷ್ಟು ಗೌರವ ಕಡಿಮೆ ಆದಂತೆ ನನ್ನ ಧಾರ್ಮಿಕ ಆಚರಣೆಗಳಲ್ಲಿ ನಾನು ಭಾಗವಹಿಸುತ್ತಾ ಪ್ರತಿದಿನ ಅವುಗಳನ್ನು ಮಾಡುತ್ತಿರುವಾಗ ನನಗೆ ಅದರ ಮೇಲೆ ಗೌರವ, ವಿಶ್ವಾಸ ಕಡಿಮೆಯಾಗುತ್ತಿದೆಯೇ ಎಂಬುದನ್ನು ಧ್ಯಾನಿಸಿ ನೋಡೋಣ. ಎರಡನೇದಾಗಿ, ಯೇಸು ನಮ್ಮವರು, ನಾವು ಯೇಸುವಿಗೆ ಸೇರಿದವರು. ಈ ಸಂಬಂಧ ನಮ್ಮನ್ನ ಯೇಸುವಿನಲ್ಲಿ ಇನ್ನೂ ಆಳವಾಗಿ ಬೇರೂರುವಂತೆ ಮಾಡುತ್ತಿದೆಯೋ, ಇಲ್ಲ ಯೇಸು ನಮ್ಮವರು, ಆದ್ದರಿಂದ ಅವರು ನಮ್ಮ ಪ್ರವಾದಿ, ಪ್ರವಾದಿಗೆ ಸ್ವಗ್ರಾಮದಲ್ಲಿ ಗೌರವ ಕಡಿಮೆ ಆದಂತೆ ನನ್ನಲ್ಲಿ ಅಂತಹ ಒಂದು ಛಾಯೆ, ಅಂತಹ ಒಂದು ವ್ಯಕ್ತಿತ್ವ ಕಾಣುತ್ತಿದೆಯೇ? ಯೇಸುವನ್ನ ಕಡಿಮೆ ಗೌರವಿಸುವಂಥದ್ದು, ಯೇಸುವನ್ನ ಅರಿಯದೇ ಇರುವಂಥದ್ದು ನನ್ನಲ್ಲೂ ಕಾಣಸಿಗುತ್ತಿದೆ ಎಂಬುದನ್ನು ಧ್ಯಾನಿಸೋಣ. ಮೂರನೇದಾಗಿ, ನನ್ನ ವಿಶ್ವಾಸದಲ್ಲಿ ಇಂತಹ ಪೂರ್ವಗ್ರಹ ಕಲ್ಪನೆಗಳು, ಸತ್ಯತೆಯನ್ನ ಸತ್ಯತೆಯನ್ನಾಗಿ ಕಾಣದೆ ನನ್ನದೇ ಕಲ್ಪನೆಗಳನ್ನ ಸತ್ಯ ಎಂದು ನಂಬುವಂತಹ ಆ ಒಂದು ಹವ್ಯಾಸ, ಅಭ್ಯಾಸ ನನ್ನಲ್ಲಿದೆ ಎಂಬುದನ್ನು ಧ್ಯಾನಿಸೋಣ. ಇಲ್ಲವಾದರೆ ಪ್ರಭು ಯೇಸು ಕ್ರಿಸ್ತರ ಆ ವರದಾನಕ್ಕಾಗಿ, ಅವರ ಅನುಗ್ರಹಕ್ಕಾಗಿ ಪ್ರಾರ್ಥಿಸೋಣ. ಸತ್ಯವನ್ನ ಸತ್ಯವನ್ನಾಗಿ ಕಾಣುವಂತಹ, ನಮ್ಮಲ್ಲಿ ಯೇಸುವನ್ನ ಇನ್ನೂ ಮನದಾಳದಿಂದ ಹೆಚ್ಚಾಗಿ ಗೌರವಿಸುವಂತಹ, ಯೇಸುವಿನ ಮೌಲ್ಯಗಳನ್ನ ನನ್ನ ಪ್ರತಿದಿನದ ಆಗುಹೋಗುಗಳಲ್ಲಿ ಕಂಡುಕೊಳ್ಳುವಂತಹ ಆ ಬಲವಾದ ವಿಶ್ವಾಸಕ್ಕಾಗಿ ಭಕ್ತಿಯಿಂದ ಪ್ರಾರ್ಥಿಸೋಣ. ಸರ್ವಶಕ್ತ ದೇವರು ನಮ್ಮನ್ನು ಆಶೀರ್ವದಿಸಲಿ, ಸದಾ ನಮ್ಮೊಂದಿಗಿರಲಿ. ನಮ್ಮಲ್ಲಿರುವಂತಹ ಎಲ್ಲ ಕಲ್ಪನೆಗಳನ್ನ, ತಪ್ಪು ಕಲ್ಪನೆಗಳನ್ನ ದೂರ ಮಾಡುತ್ತಾ ಸತ್ಯತೆಗೆ ನಾಂದಿ ಹಾಡುವಂತಹ, ಸತ್ಯತೆಗೆ ದಾರಿ ತೋರುವಂತಹ, ನಮ್ಮ ಹೃದಯವನ್ನು ತೆರೆಯುವಂತಹ ಆ ವಿಶ್ವಾಸವನ್ನು, ಉದಾರ ಮನಸ್ಸನ್ನು ದಯಪಾಲಿಸಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.